Welcome to the channel Svasti Creations. ಅಭಿನಂದನೆ, ಸಾಯಿಸುತೆಯವರ ಸಾಮಾಜಿಕ kadambari. ಅವೆಲ್ಲ ಯಾಕೆ ನೀರದ, ನೀವು ಹೋಗಿ ಏನಾದರೂ ತಿನ್ನೋಕ್ ತನ್ನಿ. ಎಬ್ಬಿಸಿ ಬಲವಂತದಿಂದ ಅಡಿಗೆ ಮನೆಗೆ ತಳ್ಳಿ ನಿಟ್ಟುಸಿರು ಬಿಡುತ್ತಾ ಬಂದು ಕೂತ ಚಾರುಲತಾ ದಯಾನೀಯವಾಗಿ ನೋಡಿದಳು ಗೆಳತಿಯನ್ನ. ಮಹಾರಾಯ್ತಿ, ಅದೆಲ್ಲ ಯಾಕೆ ಹೇಳ್ದೆ? ನೀರದ ತುಂಬ ಸೆನ್ಸಿಟಿವ್, ಏನಾದರೂ ಕಲ್ಪಿಸ್ಕೊಂಡು ನೊಂದ್ಕೋಬೋದು, ಪರಿಸ್ಥಿತಿ ವಿವರಿಸಿದ್ಲು. ನಾನಾಗಿ ಏನೂ ಹೇಳಿಲ್ಲ, ನೀರದನ್ನೇ ಕೇಳಿದ್ದು. ನೊಂದ್ಕೊಳ್ಳಿ ಬಿಡು. ತೀರಾ ಸಾಧಾರಣ ರೂಪಿನ ಈ ಹುಡುಗಿಗಾಗಿ ನಿಮ್ಮಣ್ಣ ಮಾಡಿರೋದು ದೊಡ್ಡ ತ್ಯಾಗವೇ. ಪೂಜಾಗೂ ಇವಳಿಗೂ ಎಲ್ಲಿಗೆಲ್ಲಿಗೆ? ಕಮಲ ಶುರು ಹಚ್ಚಿದಾಗ ಕೈಯಿಂದ ಬಾಯಿ ಮುಚ್ಚಿ, ಮಹಾರಾಯ್ತಿ, ರೂಪವೊಂದೇ ಬದುಕಿಗೆ ಮುಖ್ಯವಲ್ಲ. ಪೂಜಾ ನೀರದಾಗಿಂತ ರೂಪವತಿ, ಹಾಗಂತ ಹೋಲಿಕೆ ಮಾಡೋಕೆ ಹೋಗ್ಬೇಡ. ನಮ್ಮಣ್ಣನ ಕಣ್ಣಿಗೆ ಇವಳೇ ಚೆಲುವೆ. ದಯವಿಟ್ಟು ಇನ್ನೇನು ಮಾತಾಡ್ಬೇಡ. ಎದ್ದು ಹೋದಳು ರೂಮಿಗೆ. ಚಟ್ನಿ ಮಾಡಿಟ್ಟು ಕಡಲೆ ಹಿಟ್ಟು ಕಲಸಿರ್ಬೇಕು. 5 ನಿಮಿಷದಲ್ಲಿ ಹೀರೆಕಾಯಿ ಬೋಂಡ ತಂದಳು ಚಟ್ನಿಯೊಂದಿಗೆ. ನೀವಿಬ್ರು ತಗೋತಾ ಇರಿ, ಸ್ಟವ್ ಮೇಲೆ ಎಣ್ಣೆ ಇದೆ. ನೀರದ ಒಳಗೆ ಹೋದಾಗ, ನೀರದ ತುಂಬ ಒಳ್ಳೆಯವರು ಅಂದಳು ಮೈಮರೆತು ಚಾರುಲತಾ. ನಿನ್ನಂಥ ನಾದ್ನಿ ಸಿಕ್ಕರೆ ಎಲ್ಲ ಅತ್ತಿಗೆಯವರು ಒಳ್ಳೆಯವರೇ. ಅಂತೂ ತೀರಾ ಸಾಧಾರಣ ರೂಪು. ಏನೇ ಹೇಳ್ಕೊ, ನಿಮ್ಮಣ್ಣ ದುಡುಕ್ಬಿಟ್ಟ. ತನ್ನ ಭವಿಷ್ಯ ಹಾಳು ಮಾಡ್ಕೊಳ್ಳೋದ್ರ ಜೊತೆಗೆ ನಿನ್ನ ಬಲಿಪಶುವನ್ನಾಗಿ ಮಾಡ್ಬಿಟ್ಟ. ಮನಸ್ಸು ತಡೆಯದೆ ಕಮಲ ಮಿಡಿಕದಾಗ ಇವಳು ಹೆಚ್ಚು ಹೊತ್ತು ಇರುವುದು ಅಪಾಯವೆನಿಸ್ತು. ತಾನೇ ಹೋಗಿ 2 ಕಪ್ ಬೂಸ್ಟ್ ಬೆರೆಸಿಕೊಂಡು ಬಂದು ಕೊಟ್ಲು. ಆದಷ್ಟು ಬೇಗ ಇವಳನ್ನ ಕಳಿಸುವುದು ಕ್ಷೇಮವೆನಿಸ್ತು. ಕೆಲವು ತಮ್ಮ ಕೈ ಮೀರಿದ್ದೆನಿಸ್ತು. ಅಡಿಗೆ ಮನೆಗೆ ಏಳಿ ಬರಲು ಹೋದಾಗ ನೀರದ ಅವಳ ಕೈ ಹಿಡಿದುಕೊಂಡು, ಪ್ಲೀಸ್ ನನ್ನಿಂದ ಎಲ್ಲ ಮುಚ್ಚಿಡೋಕೆ ಹೋಗಬೇಡಿ. ಪೂಜಾ ಯಾಕೆ ನಿದ್ದೆ ಮಾತ್ರ ನುಂಗಿದ್ದು ಕೇಳಿದ್ಲು. ಅವಳ ಕಣ್ಣಲ್ಲಿ ಕಂಬನಿ ಇತ್ತು. ನೀರದ, ದಯವಿಟ್ಟು ಸುಮ್ಮನೆ ಇರೋದು ಒಳ್ಳೇದು. ನನಗೆ ಅಲ್ಲಿನ ವಿಷಯ ಹೇಗೆ ಗೊತ್ತಾಗಬೇಕು? ಸುಮ್ಮನೆ ಕೆಲಸ ಮುಂದುವರಿಸಿ. ಕೈ ಬಿಡಿಸಿಕೊಂಡು ಹೊರಗೆ ಬಂದಳು. ಕಮಲ ಸಿಟಿ ಬಸ್ ಹತ್ತಿಸಲು ತಾನೇ ಹೋದ ಚಾರುಲತಾ ದಾರಿಯಲ್ಲಿ, ಯಾವಾಗ ಬೇಕಾದರೂ ನಮ್ಮನೆಗೆ ಬಾ, ಅಲ್ಲಿನ ಸುದ್ದಿ ಮಾತ್ರ ಪ್ರಸ್ತಾಪಿಸೋದು ಬೇಡ ಎಂದಿದ್ದು ಅತ್ಯಂತ ಸ್ಪಷ್ಟವಾಗಿಯೇ. ಎಲ್ಲ ವಿಚಿತ್ರವಾಗಿ ಕಾಣಿಸುತ್ತೆ. ನನ್ನಲ್ಲಿ ಯಾವುದೇ ದುರುದ್ದೇಶವಿಲ್ಲ. ನೀನು ನಿಮ್ಮ ಮನೆಯವರು ತಪ್ಪು ಮಾಡಿದ್ದೀರಾ. ಮೂರ್ತಿ ಪೂರ್ತಿ ನಿನ್ನ ಮರೆಯೋಕೆ ಮುನ್ನ ನೀನೋಗಿ ಸೇರ್ಕೋ. ಕಮಲ ಬಡಬಡಿಸಿದ್ಲು. ಚಾರುಲತಾ ಮಾತಾಡ್ಲಿಲ್ಲ. ಅವಳನ್ನ ಬಸ್ಸು ಹತ್ಸಿ ಹಿಂದಿರುಗಿದಾಗ ತೀರಾ ಮಂಕಾಗಿದ್ದಳು. ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಪ್ರಯಾಸದಲ್ಲಿ ಇದ್ದಾಗಲೇ ಕಮಲ ಬಂದು ಅವಳ ಮನಸ್ಥಿತಿಯನ್ನು ಕದಡಿದ್ಲು. ಇವಳು ಬರೋದನ್ನ ಕಾದ ನೀರದ, ನೀವು ಅಣ್ಣ ತಂಗಿ ನನ್ನಿಂದ ತುಂಬಾ ಮುಚ್ಚಿಟ್ಬಿಟ್ರಿ, ಎಲ್ಲದಕ್ಕೂ ನಾನೇ ಕಾರಣವಾದಂತಾಯ್ತು. ಮುಖ ಕಿವಿಚಿದ್ಲು. ನೇರವಾಗಿ ನೀರದನ ನೋಡಿದ್ಲು. ಅವರಿಗೆ ಅಷ್ಟಿಷ್ಟೇನು, ಎಲ್ಲ ಹೆಚ್ಚು ಗೊತ್ತಿತ್ತೆಂದು ಅವಳ ಭಾವನೆ. ದಿಢೀರೆಂದು ಅವರು ಹತ್ತಿರದ ಮುಹೂರ್ತ ಇಡಲು ಅದು ಒಂದೇ ಕಾರಣವೇ.
ದಯವಿಟ್ಟು ಏನೇನು ಊಹಿಸ್ಕೋಬೇಡಿ, ಎಲ್ಲ ಮುಗ್ಧ ಕತೆ. ಮತ್ತೆ ಮತ್ತೆ ಪ್ರಸ್ತಾಪಿಸಿ ರಾಡಿ ಮಾಡ್ಕೊಳ್ಳೋದು ಬೇಡಿ ತಿಳಿ ಹೇಳಿದಾಗ ನೀರದ ಅಳಲು ಶುರು ಮಾಡಿದ್ಲು. ವಿವಾಹ ಮಾಡ್ಕೊಳ್ಳೋದು ಯಾಕೆ ಹೇಳಿ? ಅವರಿಗೆ ನನ್ನ ಸಮೀಪವೇ ಬೇಕಾಗಿಲ್ಲ, ಅದಕ್ಕೋಸ್ಕರ ನೈಟ್ ಡ್ಯೂಟಿ ಹಾಕಿಸ್ಕೊಳ್ಳೋದು. ನನಗೆ ಅವರು ತುಂಬ ತುಂಬ ಬೇಕಾದಾಗಲೇ ದೂರ ಉಳಿದ್ರೆ ಹೇಗೆ? ಅವಳ ಮಾತುಗಳನ್ನು ಕೇಳಿದ ಚಾರುಲತಾ ಕುಸಿದ್ಲು. ಇದು ಮುಗ್ಧೆಯೋ ಮನದಾಳದ ನೋವು? ರೂಮಿನ ಒಳಗೆ ಇರಬೇಕಾದ ವಿಷಯ ಬಹಿರಂಗವಾಗುವುದು ಸರಿ ಕಾಣಲಿಲ್ಲ. ನೀರದ, ಇದನ್ನೆಲ್ಲ ನೀವು ಯಾರತ್ರ ಹೇಳ್ಕೋಬಾರ್ದು. ನಿಮ್ಮ ತಾಯಿ ಹತ್ರ ಇಂಥ ವಿಷಯಗಳನ್ನ ವರದಿ ಒಪ್ಸೋದು ತೀರಾ ಅಪಾಯ. ಇದೆಲ್ಲ ನಿಮ್ಗೆ ಯಾಕೆ ಅರ್ಥ ಆಗೋಲ್ಲ? ನವೀನ್ ಅಣ್ಣನ ಕಿವಿಗ್ ಮೇಲೆ ಬಿದ್ದರೆ ತೀರಾ ಮನಸ್ಸು ಕೆಡಿಸ್ಕೋತಾನೆ. ಮನಸ್ಸು ಸರಿ ಇಲ್ದಾಗ ಇವೆಲ್ಲ ಸಹಜ. ಮನಸ್ಸು ಇಂದ್ರಿಯಗಳು ಹತೋಟಿಯಲ್ಲಿದ್ರೆ ಚೆನ್ನ, ಬುದ್ಧಿ ಹೇಳಿದ್ಲು. ನಿಶ್ಶಬ್ದವಾಗಿ ಕೇಳಿಸಿಕೊಂಡ ನೀರದ ಅಡಿಗೆ ಮನೆಗೆ ಹೋದ್ಲು. ಅವಳ ಈ ಸ್ವಭಾವ ಇಂದಿನವರೆಗೂ ತನ್ನ ಅರಿವಿಗೆ ಬಾರದಿದ್ದಕ್ಕೆ ಪರಿತಪಿಸಿದ್ಲು ಚಾರುಲತಾ. ಆ ವಾರದ ಕೊನೆಯ ದಿನದಲ್ಲಿ ಡಾಕ್ಟರ್ ನವೀನ್ ಮನೆ ಬದಲಾಯಿಸುವ ಮಾತಾಡಿದಾಗ ಅವಕ್ಕಾದ್ಲು. ಇದು ನಮ್ಮ ಸ್ವಂತ ಮನೆ ಕಣೋ. ಹೌದು, ಇರ್ಬೋದು. ಇದನ್ನ ಬಾಡಿಗೆಗೆ ಕೊಡೋಣ. ಇಲ್ಲಿಂದ ನರ್ಸಿಂಗ್ ಹೋಮ್ಗೆ ಓಡಾಡಿ ಸಾಕಾಗಿದೆ. ಅಲ್ಲಿ ಹತ್ತಿರವಿದ್ರೆ ಎಷ್ಟೋ ಅನುಕೂಲ ಎಂದ ಅಣ್ಣನನ್ನೇ ನೋಡಿದ್ಲು. ಮನೆ ಬದಲಾವಣೆಗೆ ಕಾರಣ ಅಸಿಸ್ಟೇನು ಎಲ್ಲ ಮನದಟ್ಟಾಯ್ತು. ಈಗಲೂ ಇವ್ರುಗಳು ಯಾರೂ ಇಲ್ದಾಗ ನೀರದ ಹೋಗಿ ಮಂಚವಿಡಿದ ಅಮ್ಮನ ಮುಂದೆ ಕೂಡುತ್ತಿದ್ಲು. ಒಂದೇ ವಿಷಯ, ಸದಾ ಅದೇ ಮಾತುಗಳು. ಇದು ಅವರ ಅತ್ತಿಗೆಯವರಿಂದ ಅಣ್ಣಂದಿರ ಕಿವಿಗೆ ಮುಟ್ಟಿತ್ತು. ಗಟ್ಟಿಯಾಗಿ ಅವಳಿಗೆ ಬುದ್ಧಿ ಹೇಳಲು ಹೋದ್ರೆ ಕಾಯಿಲೆ ಅಮ್ಮನ ಕಣ್ಣೀರು ನೋಡ್ಬೇಕಿತ್ತು. ಅದಕ್ಕಾಗಿಯೇ ಒಂದು ವಿನಂತಿಯನ್ನ ಡಾಕ್ಟರ್ ನವೀನ್ನ ಮುಂದಿಟ್ಟಿದ್ರು. ನಮ್ಮ ನೀರದ ಬದಲಾಗ್ಬೇಕಾದ್ರೆ ನೀವಾದ್ರೂ ಮನೆ ಬದಲಾಯಿಸ್ಬೇಕು, ಇಲ್ಲ ನಾವಾದ್ರೂ ದೂರ ಹೋಗ್ಬೇಕು, ಇಲ್ಲ ನಿಮ್ ಸಂಸಾರದಲ್ಲಿ ತಾನಾಗಿ ಸಮಸ್ಯೆಗಳು ಹುಟ್ಕೊಳ್ಳುತ್ತೆ. ನೀವೇನು ಮನೆ ಬದಲಾಯಿಸೋದು ಬೇಡ, ನಾವೇ ದೂರ ಹೋಗ್ತೀವಿ. ಈ ಯೋಚನೆ ನನ್ನ ಮನಸ್ಸಿನಲ್ಲಿ ಕೂಡ ಬಂದಿದೆ. ಇವನೇ ದಾರಿ ತೋರಿಸಿದ್ದ. ಮರುದಿನವೇ ತಂದೆ ವಾಕ್ ಹೊರಟಾಗ ತಾನು ಜೊತೆಯಲ್ಲಿ ಹೋದ. ಅಪ್ಪ, ನಿಮ್ ಮನ್ಸಿಗೆ ಬೇಸರವಾಗುವಂತ ತೀರ್ಮಾನ ಕೈಗೊಳ್ಬೇಕಾಗಿದೆ. ಸದ್ಯಕ್ಕೆ ಮನೆ ಬದಲಾಯಿಸ್ಬೇಕು. ಆತ ಬೆಚ್ಚಿ ಬಿದ್ದ. ಇದು ಅವರು ಕಟ್ಟಿಸಿದ ಸ್ವಂತ ಮನೆ. ಸಾಕಷ್ಟು ಕಷ್ಟಪಟ್ಟಿದ್ರು ಆ ದಿನಗಳಲ್ಲಿ ಹೆಂಡತಿಯೊಂದಿಗೆ. ಕಳೆದು ಹೋದ ಒಂದೊಂದು ನೆನಪು ಇಲ್ಲಿ ಹುದುಗಿ ಹೋಗಿತ್ತು. ನನಗೆ ಅರ್ಥವಾಗ್ಲಿಲ್ಲ ಎಂದರು ಕ್ಷೀಣಧ್ವನಿಯಲ್ಲಿ. ಸಂಕ್ಷಿಪ್ತವಾಗಿ ವಿವರಿಸಿದ. ಈಗ ಅನುಭವಿಸ್ತಿರೋ ಸ್ಥಿತಿ, ಮುಂದೆ ಬರುವ ಸಮಸ್ಯೆಗಳನ್ನ ಕೂಡ ಅವರ ಮುಂದಿಟ್ಟ. ಸಮಸ್ಯೆಗಳು ಬೆಳೆದ ನಂತರವೇ ವ್ಯಕ್ತಿಗಳ ನಡವಳಿಕೆಯ ಪರಿಚಯವಾಗೋದು. ಒಂದಲ್ಲ ನಾಲ್ಕು ಸಲ ನೀರದ ತಾಯಿ ನನಗೆ ಕರೆಸಿ ಬುದ್ಧಿ ಹೇಳಿದ್ದಾರೆ. ಅವರಿಗೆ ಈಗಲೂ ನಾನು ಎದುರು ಮನೆಯ ವಾಸುದೇವಯ್ಯನ ಮಗ ಮಾತ್ರ ಅನ್ನೋ ಅಷ್ಟು ಸಲಿಗೆ ತಗೋತಾರೆ. ಇವಳಿಗೆ ಏಳಾಯ್ತು, ಏನು ಪ್ರಯೋಜನವಾಗ್ಲಿಲ್ಲ. ಒಂದಿಷ್ಟು ಅಂದ್ರೆ ಒಂದೆರಡು ವರ್ಷಗಳಾದ್ರೂ ಈ ಮನೆ ಲೀಸ್ ಬಾಡಿಗೆಗೆ ಕೊಟ್ಟು ನರ್ಸಿಂಗ್ ಹೋಮ್ ಹತ್ರದ ಮನೆ ಹಿಡಿಯೋಣ. ಇದ್ರಿಂದ ನಿಮ್ಮ ಮನ್ಸಿಗೆ ನೋವು ಅಂತ ಗೊತ್ತು, ಆದ್ರೆ ಬೇರೆ ದಾರಿ ಇಲ್ಲ.
ಸಂಪೂರ್ಣ ಚಿತ್ರ ಅವರ ಮುಂದೆ ತೆಲೆದಾಗ ಅರ್ಥವಾಯಿತು ಅವರಿಗೆ. ಮದುವೆಗೆ ಮುನ್ನ ಇದ್ದ ಮನೆಯಲ್ಲಿನ ಗೆಲುವು ಈಚೆಗೆ ಇರಲಿಲ್ಲ. ಸೊಸೆ ಕೂಡ ಮಂಕಾಗಿ ಮುಖ ಊದಿಸ್ಕೊಂಡು ಇರುವುದು ಅವರ ಗಮನಕ್ಕೆ ಬಂದಿತ್ತು. ಸದ್ಯಕ್ಕೆ ಇದೊಂದು ತಾತ್ಕಾಲಿಕ ಪರಿಹಾರವೆನಿಸಿತು. ನೀರದ ತಪ್ಪು ತಿಳಿದುಕೋತಾಳೇನೋ ಎಂದರು ಅನುಮಾನದ ಸ್ವರದಲ್ಲಿ. ಡಾಕ್ಟರ್ ನವೀನ ಮುಖ ಬಿಗಿದುಕೊಂಡಿತು. ಆ ಮನಸ್ಥಿತಿನೇ ಇವತ್ತಿನ ಹಲವು ಸಮಸ್ಯೆಗಳಿಗೆ ಕಾರಣವಾಯಿತು. ಚಾರುಲತಾ ಮೂರ್ತಿ ಎಷ್ಟೊಂದು ಅನ್ಯೋನ್ಯವಾಗಿದ್ರು. ಅವಳ ಅಣ್ಣನಾಗಿ ಅವಳ ದಾಂಪತ್ಯ ಜೀವನಕ್ಕೆ ಬೆಂಕಿ ಇಟ್ಟು ಉಪಕಾರ ಮಾಡಿದೆ. ಉದ್ವೇಗದಿಂದ ನೋಡಿದ. ಅವನ ಕಣ್ಣಂಚು ಒದ್ದೆಯಾಗಿತ್ತು. ಏನೇನೋ ಮಾತಾಡ್ಬೇಡ, ಅವರು ಅನಗತ್ಯವಾಗಿ ಪಟ್ಟು ಹಿಡಿದ್ರು. ಇಷ್ಟವಿಲ್ಲದ ವಿವಾಹ ಯಾರ ಜೀವನಕ್ಕೂ ಒಳ್ಳೇದಲ್ಲ. ನಾನು ಕೋಪ ಬಂದಾಗ ಒಂದ್ ಮಾತು ಆಡಿರ್ಬೋದು, ಅದನ್ನ ಮನಸ್ಸಿನಲ್ಲಿ ಇಟ್ಕೋಬೇಡ. ಹಾಗೆ ಮಾಡು, ಮನೇನ ಯಾರಾದ್ರೂ ಒಳ್ಳೆಯವ್ರಿಗೆ ಕೊಡು. ತಂದೆ ಇಷ್ಟು ಸರಳವಾಗಿ ಒಪ್ಪಿಗೆ ಸೂಚಿಸಿದ್ದು ನೋಡಿ ಅವನಿಗೆ ಆಶ್ಚರ್ಯ ಜೊತೆ ಆನಂದವೂ ಕೂಡ. ಇದು ಸುಲಭ ಸಾಧ್ಯವಲ್ಲವೆಂದು ತಿಳಿದಿದ್ದ. ತುಂಬಾ thanks, ಇದ್ರಿಂದ ನಿಮ್ಮ ಮನ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ನನಗೆ ಗೊತ್ತು. ಆದ್ರೆ ಬೇರೆ ದಾರಿ ಇಲ್ಲ. ನರ್ಸಿಂಗ್ ಹೋಮ್ ಹಿಂದಿನ ರೋಡ್ನಲ್ಲಿಯೇ ಒಂದ್ ಮನೆ ನೋಡಿದ್ದೀನಿ. ಬಾಡಿಗೆ ಹೆಚ್ಚೆ, ಇಲ್ಲಿನ ಬಾಡಿಗೆ ಅಲ್ಲಿ ಕೊಟ್ರಾಗತ್ತೆ. ಚಾರುಲತಾನ ಏನ್ ಮಾಡೋದು ಕೇಳಿದ. ಅದ್ನ ಕಾಲ ಹೇಳ್ಬೇಕಷ್ಟೆ. ಯುಗಂಧರ್ ಎದುರಿಗೆ ಸಿಕ್ಕರೂ ಮಾತಾಡ್ಸೋಲ್ಲ. ನಾನು ಮಾತಾಡ್ಸೋ ಪ್ರಯತ್ನ ಮಾಡಿದ್ರೂ ಅವರು ಮುಖ ತಿರುಗಿಕೊಳ್ತಾರೆ. ಬಹುಶಃ ಪೂಜಾ ವಿವಾಹವಾದ್ಮೇಲೆ ಅವ್ರ ಕೋಪ ತಗ್ಗುತ್ತೇನೋ ಎಂದರು. ಡಾಕ್ಟರ್ ನವೀನ್ ತಲೆ ತಗ್ಗಿಸಿದ. ಕಾಲಕ್ಕೆ ಶರಣಾಗುವುದು ಬಿಟ್ಟು ಅವನಿಗೂ ಬೇರೆ ದಾರಿ ಕಾಣಲಿಲ್ಲ. ಆದ್ರೆ ಚಾರುಲತಾನ ನೋಡಿದಾಗ್ಲೆಲ್ಲ ಬಲವಾದ ಸಲಾಕೆಯಿಂದ ಪೆಟ್ಟು ತಿಂದಂತೆ ನೋವು ಅನುಭವಿಸ್ತಿದ್ದ. ಮರುದಿನದಿಂದಲೇ ಸ್ವಂತ ಮನೆಯನ್ನ ಬಾಡಿಗೆಗೋ ಲೀಸ್ಗೋ ಕೊಡಲು ಅವರಿವರಿಗೆ ತಂದೆ ಮಗ ಹೇಳತೊಡಗಿದ್ರು. ನೀರದ ಮುಖಾಂತರವೇ ಚಾರುಲತಾಗೆ ಈ ಸುದ್ದಿ ಮುಟ್ಟಿತ್ತು. ಅವಳಿಗೆ ವಿಚಿತ್ರವೆನಿಸಿತು. ಕಾರಣವನ್ನು ಅಂದಾಜು ಮಾಡಿದ್ರೂ ಈ ಕಾರಣದಿಂದ ಮನೆ ಬಿಡುವುದು ತೀರಾ ಒಳ್ಳೆಯದಲ್ಲವೆನಿಸಿತು. ಯಾಕಂತೆ ಅವಳನ್ನೇ ಕೇಳಿದ್ಲು. ಗೊತ್ತಿಲ್ಲ, ಅವರು ನೇರವಾಗಿ ನನ್ನೊಂದಿಗೆ ಏನೂ ಹೇಳಲಿಲ್ಲ. ಅವರು ಮಾವ ಮಾತಾಡ್ತಾ ಇದ್ರು. ನಂಗೆ ಇದೆಲ್ಲ ಸರಿ ಎನ್ಸೋಲ್ಲ ತನ್ನ ಅಭಿಪ್ರಾಯ ತಿಳಿಸಿದ್ಲು. ನಸುನಗು ತೇಲಿತು ಚಾರುಲತಾ ತುಟಿಗಳ ಮೇಲೆ. ತಾಳಿ ಕಟ್ಟಿಸಿಕೊಳ್ಳದ ಮುನ್ನ ಎಷ್ಟೊಂದು ವಿನಯವಾಗಿ ಮೃದುವಾಗಿ ಇದ್ಲು. ನಾನು ಅವರಿಗಾಗಿ ಏನ್ ಬೇಕಾದ್ರೂ ಮಾಡ್ಬಲ್ಲೆ, ಆದ್ರೆ ನವೀನ್ನ ಕಳೆದುಕೊಂಡು ಬದುಕಿರಲಾರೆ. ಇಂಥ ಮಾತುಗಳನ್ನ ಎಷ್ಟೋ ಸಲ ಹೇಳಿದ ಹೆಣ್ಣು ಇವಳೇನಾ ಎಂದು ಚಿಂತಿಸುವಂತಾಯ್ತು. ಏನೋ ನಂಗೊತ್ತಿಲ್ಲ, ನೀನ್ ವಿಚಾರಿಸು. ತನ್ ಪಾಡಿಗೆ ತಾನು ಹೋದಳು. ಆಗ ನೆನಪಾದದ್ದು ಪೂಜಾ. ಅತ್ತಿಗೆ, ನಿಮ್ಮ ಉಗುರುಗಳಿಗೆ ಬಣ್ಣ ಹಾಕ್ತೀನಿ, ನಿಮ್ಮ ಕಲರ್ಗೆ ಮ್ಯಾಚ್ ಆಗುವಂತ ಬಣ್ಣ ತಂದಿದ್ದೀನಿ, ಬಲವಂತವಾಗಿ ಕೈ ಹಿಡಿದು ಕೊಡುತ್ತಿದ್ಲು. ಪ್ರೀತಿಯ ಒಳೆಯನ್ನೇ ಹರಿಸಿದ್ಲು ಚಾರುಲತಾಳ ಮೇಲೆ. ಮೃದುವಾಗಿ ಬಿಟ್ಟಳು ಪೂರ್ತಿಯಾಗಿ. ಯಾಕೆ ಒಮ್ಮೆ ಹೋಗಿ ಅವಳನ್ನ ನೋಡಬಾರ್ದು? ಅವಳ ಸ್ಥಿತಿಗೆ ನೇರವಾಗಿ ತನ್ನನ್ನ ಕಾರಣ ಮಾಡಿರೋ ಅತ್ತೆ ಮಾವ ಇದಕ್ಕೆ ಅವಕಾಶ ಮಾಡಿಕೊಟ್ಟಾರ? ಖಂಡಿತ ಇಲ್ಲ. ಆ ಆಸೆಯನ್ನ ದೂರಕ್ಕೆ ತಳ್ಳಿದ್ದು ಕೆಲವು ಕ್ಷಣಗಳು ಮಾತ್ರ. ಮುಂದುವರೆಯುವುದು.